ನಮಸ್ಕಾರ. ಮೊನ್ನೆ ನನ್ನ ಧಾರಾವಾಹಿಯ ಒಂದು ಡ್ಯಾನ್ಸ್ ಸೀಕ್ವೆನ್ಸ್ಗೆ ಮತ್ತು ಒಂದು ಸನ್ನಿವೇಶಕ್ಕೆ ನಿಮ್ಮೆಲ್ಲರಿಂದನೂ ತುಂಬ ಒಳ್ಳೆಯ ಪ್ರತಿಕ್ರಿಯೆ ಸಿಕ್ತು. ನನ್ನ ಹೃದಯದಲ್ಲಿ, ನನ್ನ ಮನಸ್ಸಿನಲ್ಲಿ ನೀವೆಲ್ಲರೂ ಕೊಟ್ಟಿರುವಂಥ ಪ್ರೀತಿನ ಹೇಗೆ ತುಂಬಿಟ್ಕೊಳ್ಳಿ ಅಂತ ಗೊತ್ತಾಗ್ತಾ ಇಲ್ಲ. ಅಷ್ಟೊಂದು ಪ್ರೀತಿ, ವಿಶ್ವಾಸ, ಅಭಿಮಾನ ತೋರಿಸಿದ್ದೀರಾ. ಅದಕ್ಕೆ ನಾನು ಎಂದೆಂದಿಗೂ ಚಿರಋಣಿ. ಇ- ಇದೆಲ್ಲ ಸಾಧ್ಯ ಆಗಿದ್ದು ನನಗೆ ನೃತ್ಯ ಹೇಳ್ಕೊಟ್ಟಂತ ಗುರುಗಳಿಂದ. ಮೊದಲು ರಮಣಮೂರ್ತಿಗಳಿಗೆ ಮತ್ತು ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದಂಥ ಸಿಂಗ್ ಮಾಸ್ಟರ್ ಇಬ್ಬರಿಗೂ ನನ್ನ ನಮಸ್ಕಾರಗಳು. ಏಕೆಂದರೆ ಆ ವಯಸ್ಸಲ್ಲಿ ನನಗೆ ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಹೇಳ್ಕೊಟ್ರು. ಆಮೇಲೆ ಆ ಸನ್ನಿವೇಶ ಅಷ್ಟು ಚೆನ್ನಾಗಿ ಮೂಡ್ ಬರೋದಕ್ಕೆ ನನ್ನ ಇಡೀ Shrirasthu Shubhamasthu ತಂಡಕ್ಕೆ a big thank you for making it happen. And ಅದ್ರ ಜೊತೆಗೆ ನಾನು ಬಹಳ ವರ್ಷಗಳಾಗಿತ್ತು ಈ ಥರ ಒಂದು ಕ್ಲಾಸಿಕಲ್ ಡ್ಯಾನ್ಸ್ ಮಾಡಿ, ಮತ್ತೆ ಆ ಮುದ್ರೆಗಳೆಲ್ಲ ಹೇಗೆ ಹಿಡ್ಕೋಬೇಕು, ಹೇಗೆ ಮಾಡಬೇಕು ಅಂತೆಲ್ಲ ಪ್ರಾಕ್ಟೀಸ್ ಮಾಡಿಸಿದ್ದು ನನ್ನ ಮಗಳು ನಿಧಿ. ಸೊ ಅವಳಿಗೂ ಕೂಡ ಒಂದು big thanks. Love you, love you all and thank you so much once again.